ಹಾಯ್, ಹಲೋ, ನಮಸ್ತೆ. XRay YouTube ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಏನಾಗ್ತಾ ಇದೆ? ಅಶ್ವಿನಿ ಮತ್ತು ಜಾನ್ವಿ ನಿಜಕ್ಕೂ ಅವರ ಸ್ನೇಹ ಸಂಬಂಧವನ್ನು ಕಳಚಿಕೊಂಡಿದ್ದಾರಾ ಅಥವಾ ಅದೊಂದು ಕಾರಣಕ್ಕೆ ಇವರಿಬ್ಬರು ಸ್ನೇಹ ಕಳಚಿ ಹೋಗಿದೆ ಅಂತ ನಾಟಕ ಆಡ್ತಾ ಇದ್ದಾರಾ? ಇದು ಅಶ್ವಿನಿಯ ಗೇಮ್ ಪ್ಲಾನಾ ಅಥವಾ ಜಾನ್ವಿಯ ಗೇಮ್ ಪ್ಲಾನಾ? ಅಶ್ವಿನಿ ಮತ್ತು ಜಾನ್ವಿ ಗೇಮ್ ಪ್ಲಾನಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಇವರಿಬ್ಬರ ಆಟದ ವೈಖರಿ ಸದ್ಯ ಏನು ಚರ್ಚೆ ಆಗ್ತಾ ಇದೆ? ಮನೆಗೆ ಹೋಗೋ ಚಾನ್ಸಸ್ ಇದೆಯಾ? ಇದೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋದಲ್ಲಿ ಮಾತನಾಡ್ತಾ ಹೋಗ್ತೀವಿ. ಸೊ ನಿಮಗೆ ನಮ್ಮ ಚಾನಲ್ನ ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಸೊ ಬಿಗ್ ಬಾಸ್ ಆರಂಭ ಆದಾಗಿಂದಲೂ ಕೂಡ ಅಶ್ವಿನಿ ಮತ್ತು ಜಾನ್ವಿ ಆರಂಭದ ದಿನದಿಂದಲೂ ಕೂಡ ಒಂಟಿಯಾಗಿ ಇದ್ದರು. ಅಂದರೆ ಜಂಟಿಯಾಗಿ ಇದ್ದಂತಹ ಟೀಮನ್ನು ಒಂಟಿಯಾಗಿದ್ದು ಎದುರಿಸಿದ್ರು. ಇವರಿಬ್ಬರು ಕೂಡ ಪೇರಾಗಿ ಆಟ ಆಡ್ತಾ ಇದ್ರು. ಒಂಟಿಯಾಗಿದ್ದರೂ ಕೂಡ ಇವರಿಬ್ಬರು ಪೇರಾಗಿ ಆಟ ಆಡ್ತಾ ಇದ್ರು. ಆರಂಭದ ಮೊದಲನೇ ವೀಕಲ್ಲಿ ಜಾನ್ವಿ ಆಟ ಸ್ಲೋ ಇತ್ತು. ಎರಡನೇ ವೀಕಲ್ಲಿ ಅಶ್ವಿನಿ ಜೊತೆ ಸೇರಿಕೊಂಡು ಮತ್ತೆ ಬೂಸ್ಟಪ್ ಆದರು. ಅದಾದ ಬೆನ್ನಲ್ಲೇ ಇವರಿಬ್ಬರ ಒಂದು ಜೋಡಿ ಆಟ ವರ್ಕೌಟ್ ಆಗ್ತಾ ಇಲ್ಲ, ಅಂದರೆ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದೆ ಅನ್ನುವಂತಹದ್ದು ಅಶ್ವಿನಿ ಗಮನಕ್ಕೆ ಬರುತ್ತೆ. ಅಂದರೆ ಯಾವಾಗ ರಿಷಾ, ಸೂರಜ್, ರಘು ಇವರೆಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೋ ಆಗ ಅವರೆಲ್ಲರೂ ಕೂಡ ಅಶ್ವಿನಿ ಮತ್ತು ಜಾಹ್ನವಿಯನ್ನೇ ಟಾರ್ಗೆಟ್ ಮಾಡಿ ಅವರಿಬ್ಬರ ಆಟದ ವೈಖರಿಯನ್ನು ಪಾಯಿಂಟ್ ಮಾಡಿ ಹೇಳ್ತಾರೆ. ಇದಾದ ಬೆನ್ನಲ್ಲೇ ಜಾನ್ವಿ ಅಶ್ವಿನಿ ಎಚ್ಚೆತ್ಕೊಳ್ತಾರೆ. ಅಶ್ವಿನಿ ಆ್ಯಕ್ಚುಲಿ ಜಾಸ್ತಿ ಎಚ್ಚೆತ್ಕೊಳ್ತಾರೆ. ಈ ಹೇಗಾದರೂ ಮಾಡಿ ಜಾನ್ವಿಯಿಂದ ಆಚೆ ಬರಬೇಕು, ಈ ಫ್ರೆಂಡ್ಶಿಪ್ಗೆ ಬ್ರೇಕ್ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಸೊ ಅಂತಹ ಒಂದು ಅವಕಾಶಕ್ಕೆ ಕಾಯ್ತಾ ಇದ್ದಾಗ ಬಿಗ್ ಬಾಸ್ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಾರೆ. ನಾನಾ ನೀನಾ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಕೊಡ್ತಾರೆ. ಆ ಒಂದು ಕಾನ್ಸೆಪ್ಟ್ನಲ್ಲಿ ಮನಸ್ಸಿನಲ್ಲಿ ಇದ್ದಂತಹ ಇಲ್ಲದಂತಹ ಎಲ್ಲ ಭಾವನೆಯನ್ನು ಕೂಡ ಇವರಿಬ್ಬರು ವ್ಯಕ್ತಪಡಿಸ್ತಾರೆ. ಇದರಿಂದ ಇಬ್ಬರ ಮಧ್ಯೆ ವೈಮನಸ್ಸು ಉಂಟಾಗುತ್ತೆ. ಇವರಿಬ್ಬರು ಕೂಡ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸೋದ್ರ ಮೂಲಕ ಇವರಿಬ್ಬರ ಫ್ರೆಂಡ್ಶಿಪ್ಗೆ ಬ್ರೇಕನ್ನು ಹಾಕ್ತಾರೆ. ಇದರಿಂದ ಅಶ್ವಿನಿ ಆಟ ಎಲ್ಲೋ ಒಂದು ಕಡೆ ಫೇಕ್ ಆಗಿ ಕಾಣಿಸ್ತಾ ಇದೆ. ಅಂದರೆ ಜಾನ್ವಿ ಜೊತೆಗೆ ಉದ್ದೇಶಪೂರ್ವಕವಾಗಿ ಫ್ರೆಂಡ್ಶಿಪ್ಪನ್ನು ಬ್ರೇಕ್ ಮಾಡ್ಕೊಂಡಿರೋ ಥರ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆದರೆ ಜಾನ್ವಿ ಎಲ್ಲೋ ಒಂದು ಕಡೆ ನ್ಯಾಚುರಲ್ ಆಗಿ ಆಟ ಆಡ್ತಾ ಇದ್ದ ಹಾಗೆ ಕಾಣಿಸ್ತಾ ಇದೆ. ಅಶ್ವಿನಿ ತನ್ನದಲ್ಲದ ವ್ಯಕ್ತಿತ್ವವನ್ನು ತನ್ನದು ಅಂತ ಬಿಂಬಿಸ್ಕೊಳ್ತಾ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಗಿಲ್ಲಿ ಜೊತೆ ಕ್ಲೋಸ್ ಆಗೋದು, ಗಿಲ್ಲಿಗೂ ಅಶ್ವಿನಿಗೂ ಆರಂಭದಿಂದಲೂ ಆಗ್ತಾ ಇರಲಿಲ್ಲ. ಹೀಗಿದ್ರೂ ಕೂಡ ಗಿಲ್ಲಿ ಜೊತೆ ಕ್ಲೋಸ್ ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ಬಿದ್ದು ಬಿದ್ದು ಹೋಗಿ ತಾನೇ ಹೋಗಿ ಮಾತಾಡೋದು, ಕಾವ್ಯ ಅಶ್ವಿನಿಯನ್ನು ಎದುರು ಹಾಕೊಂಡಿದ್ರು ಕೂಡ ಅಶ್ವಿನಿನೇ ಹೋಗಿ ಕಾವ್ಯಂಗೆ ಬಕೆಟ್ ಹಿಡಿಯೋದು, ಅದ್ರ ಜೊತೆಗೆ ಮನೆಯವ್ರ ಜೊತೆ ಎಲ್ಲ ತಾನು ಚೆನ್ನಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸೋದು, ರಿಷಿ ಜೊತೆ ಆಗಲಿ ಅಥವಾ ರಾಶಿಕಾ ಜೊತೆ ಆಗಲಿ ಇವರೆಲ್ಲರ ಜೊತೆಗೂ ಕೂಡ ಕ್ಲೋಸ್ ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಾ ಇರೋದು, ಜಾನ್ವಿ ಜೊತೆಗೆ ನಾನಿಲ್ಲ, ಜಾನ್ವಿ ಆಟ ಬೇರೆ ನನ್ನ ಆಟ ಬೇರೆ ಅಂತ ಬಿಂಬಿಸ್ತಾ ಇರೋದು ಎಲ್ಲೋ ಒಂದು ಕಡೆ ಅಶ್ವಿನಿ ಫೇಕ್ ಆಗಿ ವರ್ತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದ್ದಾರೆ. ಆ ಮೊದಲಿದ್ದಂತಹ ಅಶ್ವಿನಿ ಜನರ ಕಣ್ಣಿಗೆ ಏನು ಪೋಟ್ರೆ ಆಗಿದ್ರು, ಒಂದು ಗತ್ತಾಗಿ ತನ್ನ ವಿಚಾರವನ್ನು ಕ್ಲಿಯರ್ ಆಗಿ ಮಂಡಿಸ್ತಾ ಇದ್ದಂತಹ ಅಶ್ವಿನಿ ಎಲ್ಲೋ ಒಂದು ಕಡೆ ಈಗ ಕಳೆದು ಹೋಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾರದ್ದೋ ಮಾತನ್ನ ಕೇಳಿಕೊಂಡು ತನ್ನದಲ್ಲದ ವ್ಯಕ್ತಿತ್ವವನ್ನು ಈಗ ಪ್ರಾಜೆಕ್ಟ್ ಮಾಡೋಕೆ ಹೋಗಿ ಅಶ್ವಿನಿ ಆಟದ ಮೇಲೆ ಹೊಡೆತ ಬೀಳ್ತಾ ಇದೆ. ಇದರಿಂದ ಯಾರಿಗೆ ಪ್ಲಸ್ ಆಯಿತು ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾನ್ವಿಗೆ ಪ್ಲಸ್ ಆಗಿದೆ. ಯಾಕಂದರೆ ಜಾನ್ವಿ ಆರಂಭದ ದಿನಗಳಲ್ಲಿ ಮೊದಲು ವೀಕು ತುಂಬ ಸ್ಲೋ ಇದ್ದರು. ಕಿಚ್ಚ ಎಚ್ಚರಿಸಿದ ಬೆನ್ನಲ್ಲೇ ಅಶ್ವಿನಿ ಜೊತೆ ಬೂಸ್ಟಪ್ ಆಗಿ ಸೆಕೆಂಡ್ ವೀಕು ತುಂಬ ಚೆನ್ನಾಗಿ ಆಟ ಆಡಿದ್ರು. ಆದರೆ ಮೂರನೇ ವೀಕು ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗ್ತಾ ಇದ್ರು ಕೂಡ ಜಾನ್ವಿ ಟಾಕಲ್ಲಿದ್ದರು. ಅದಾದ ಬೆನ್ನಲ್ಲೇ ಈಗ ಅಶ್ವಿನಿಯಿಂದ ಜಾನ್ವಿ ಸಪ್ರೇಟಾಗಿ ಆಟ ಆಡ್ತಾ ಇರೋದ್ರಿಂದ ಜಾನ್ವಿಗೆ ಪ್ಲಸ್ ಆಗ್ತಾ ಇದೆ. ಜಾನ್ವಿ ಎಂಟರ್ಟೈನಿಂಗ್ ಆಗಿ, ಬಬ್ಲಿ ಬಬ್ಲಿ ಆಗಿ, ಕ್ಯೂಟ್ ಕ್ಯೂಟ್ ಆಗಿ ಪ್ರೊಜೆಕ್ಟ್ ಆಗ್ತಾ ಇದ್ದಾರೆ. ಜಾನ್ವಿ ಜನರ ಫೇವ್ರೆಟ್ ಕೂಡ ಆಗ್ತಾ ಇದ್ದಾರೆ. ಆಕೆ ಇರುವಂತಹ ರೀತಿ, ಅಡುಗೆ ಮಾಡೋ ರೀತಿ, ಟಾಸ್ಕ್ ಆಡೋ ರೀತಿ, ಪ್ರತಿಯೊಂದಲ್ಲೂ ತನ್ನನ್ನು ತೊಡಗಿಸ್ಕೊಳ್ತಾ ಇರೋ ರೀತಿಯಿಂದ ತನ್ನ ಒಂದು ಐಡೆಂಟಿಟಿ ಏನಿತ್ತು, ಜಾನ್ವಿ ಹೇಗಿದ್ರು ಆ ರೀತಿಯಾಗಿ ಪ್ರೊಜೆಕ್ಟ್ ಆಗ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಅಶ್ವಿನಿಯಿಂದ ಆಚೆ ಬಂದ ಮೇಲೆ ಜಾನ್ವಿ ತನ್ನ ಆಟವನ್ನು ಆರಂಭ ಮಾಡಿದ್ದಾರೆ, ಜನರಿಗೂ ಇಷ್ಟ ಆಗ್ತಾ ಇದ್ದಾರೆ. ಆದರೆ ಅಶ್ವಿನಿಗೆ ಮಾತ್ರ ಆಕೆ ಈಗ ಆಡ್ತಾ ಇರುವಂತಹ ಫೇಕ್ ಆಟದಿಂದ ಜನಕ್ಕೆ ಇನ್ನಷ್ಟು ಅಶ್ವಿನಿ ಮೇಲೆ ಇರಿಟೇಷನ್ ಆಗ್ತಾ ಇದೆ, ಆಕೆಯನ್ನು ನೋಡೋದಕ್ಕೂ ಕೂಡ ಫ್ರಸ್ಟ್ರೇಷನ್ ಆಗ್ತಾ ಇದೆ. ಸೊ ಬಹುತೇಕ ಅಶ್ವಿನಿ ಮನೆಗೆ ಹೋಗುವಂತಹ ಎಲ್ಲ ಸಾಧ್ಯತೆ ಬಹಳ ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ. ಸೊ ನಿಮ್ಮ ಪ್ರಕಾರ ಯಾರು ಮನೆಗೆ ಹೋಗಬೇಕು? ಇವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಈಗ ಮಾಡ್ಕೊಂಡಿರುವಂತಹ ಈ ಮುನಿಸಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.